ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಅಗರಿಸೀರ್ನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಮದನ್ ಅವರ ಅಕ್ಕರ ತೋಟದಾಗ.
ಹ್ಞೂ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಈಗ ಇಲ್ಲಿ ಯಾವುದೇ ರೀತಿಯ ಮೂಟೆ ಗೊಬ್ಬರ ಕೊಟ್ಟಿಲ್ಲ ಕೊಟ್ಟಿಲ್ಲಲ್ಲಪ್ಪ.
ಕೊಟ್ಟಿಲ್ಲ ಸರ್. ಹಾಂ, ಕೊಟ್ಟಿಲ್ಲ ಸರ್.
ಇದು ಎಷ್ಟನೇ ವರ್ಷದ ಗಿಡ ಇವು?
ಇದು ಎರಡು ವರ್ಷ ಎರಡು ತಿಂಗಳಾಯ್ತು ಸರ್.
ಎರಡು ವರ್ಷ ಎರಡು ತಿಂಗಳ ಗಿಡ ಪಡೆದವಲ್ಲ.
ಎರಡು ತಿಂಗಳು. ಹ್ಞೂ ಸರ್. ಚೆನ್ನಾಗಿದಾವೆ ಸರ್.
ಈಗ ಜೈವಿಕ ಗೊಬ್ಬರ ಡಾಕ್ಟರ್ ಸಾಯಿಲ್ ಕೊಟ್ಟಿರೋದು, ನೀರಲ್ಲಿ ಹಾಕಿ ಮಿಕ್ಸ್ ಮಾಡೋದು ಒಂದು, ಸಗಣಿಗೆ ಹಾಕಿ ಮಿಕ್ಸ್ ಮಾಡಿ ಸಗಣಿ ರಾಡಿ ಹಾಕಿ ಅದನ್ನು ಮೌಲ್ಯವರ್ಧನೆ ಮಾಡಿ ಕೊಡ್ತಕ್ಕಂಥದ್ದು ಮತ್ತೊಂದು.
ಸಗಣಿ ಗಾಡಿಯಲ್ಲಿ ಒಂದು ಮತ್ತೊಂದು.
ಎರಡು ಸಲ ಕೊಟ್ಟಿದ್ದೀರಿ ಸಗಣಿ, ಇದು ಅದು ಸ್ಲರಿ ಮಾಡಿದ್ದೀರಿ.
ಹೌದು ಸರ್. ಸ್ಲರಿ ಮಾಡಿದ್ದೀವಿ ಸರ್.
ಈಗ ಈ ತೋಟ ಐತಲ್ಲ ನಿಮ್ಮ ಈ ಈ ಊರಾಗ, ಈ ತೋಟ ಒಂದು, ಆ ತೋಟ ಒಂದು, ಈ ಥರ ಇದ್ದಂಗೆ ತೋಟ ಯಾವಾರ ಅದಾವ ನಿಮ್ಮ ಊರಾಗ?
ಹ್ಞೂ ಸರ್. ಹ್ಞೂ ಸರ್. ಸ್ವಲ್ಪ ಕಡಿಮೆ ಇದಾವೆ ಸರ್, ಇದಕ್ಕಿಂತ ಸ್ವಲ್ಪ ಕಡಿಮೆ ಇದಾವೆ ಸರ್. ಇದು ಸೂಪರ್ ಇದಾವೆ ಸರ್ ಎರಡು.
ಎರಡು ಸೂಪರ್ ಅದಾವಲ್ಲ, ಭಾಳ ಮಾಡಿದಾರಲ್ಲ ನಿಮ್ಮ ಊರಾಗ ಅಡಿಕೆ ತೋಟ ಮಾಡಿದಾರಲ್ಲ.
ಹ್ಞೂ ಹ್ಞೂ ಸರ್. ಹ್ಞೂ, ಭಾಳ ಇದಾವೆ, ಭಾಳ ಭಾಳ ಇದಾವೆ ಸರ್.
ಯಾಕಂದರೆ ಎರಡು ವರ್ಷ ಎರಡು ತಿಂಗಳದ್ದು ಬುಡ ತುಂಬ ಚೆನ್ನಾಗಿ ಬಂತಲ್ಲಪ್ಪ.
ಹ್ಞೂ ಹ್ಞೂ ಹೌದು ಸರ್.
ಹಾಂ, ಚೆನ್ನಾಗಿ ಬಂತ ಹೌದಿಲ್ಲ?
ಹ್ಞೂ ಹೌದು ಸರ್.
ತುಂಬ ಚೆನ್ನಾಗಿ ಬಂತ ಹೌದಿಲ್ಲ?
ಹ್ಞೂ
ಇಲ್ಲಿ ಕರೆಕ್ಟಾಗಿ ಇನ್ನು ಇನ್ನು ಎರಡು ವರ್ಷ ಸ್ಟಾರ್ಟ್ ಆಕೈತಿ.
ಹ್ಞೂ ಸರ್.
ಒಂದು ಮೂರು ವರ್ಷ, ಇನ್ನೊಂದು ಮೂರು ವರ್ಷ ಅನ್ನೋದ್ರೊಳಗೆ ಒಳ್ಳೆ ಫಸಲು ತಗೊಳಕ್ಕೆ ಅವಕಾಶ ಐತಿ ಇಲ್ಲಿ, ಹೌದ್ ತಾನೆ?
ಹ್ಞೂ ಹೌದು ಸರ್. ಹೌದು ಹೌದು ಸರ್.
ಇದು ಕಷ್ಟ ಅನಿಸ್ತತೆ ಹಾಕೋದು ಏನಾರ
ಏ ಈಜಿ ಐತೆ ಸರ್, ಅದೇನು ಕಷ್ಟ ಏನಿಲ್ಲ ಸರ್.
ಔಷಧಿ ಹಾಕೋದು ಈಜಿ ಐತಾ?
ಈಜಿ ಐತೆ ಸರ್, ಈಜಿ ಐತೆ ಸರ್.
ಇದನ್ನೇ ಮುಂದುವರ್ಸ್ಕೊಂಡು ಹೋಗೋದು ಪಾಡ ರೈತರು. ಈ ಥರ ಈ ಹಸರ್ಲೆ ಗೊಬ್ಬರ ಮೇಂಟೈನ್ ಮಾಡ್ತೀರಿ, ಹಸರ್ಲೆ ಗೊಬ್ಬರ ಈ ಇಲ್ಲಿ ಅಲಸಂದೆ ಹಾಕಿದ್ರೆ ಎರಡು ಸಲ ಅಲಸಂದೆ ಹಾಕಿದ್ರಲ್ಲ, ಎರಡು ಸಲ ಮೂರು ಸಲನ, ಎರಡು ಎರಡು ವರ್ಷಕ್ಕೆ ಎರಡು ಸಲ ಅಲಸಂದೆ ಹಾಕಿದ್ದೀರಿ.
ಮುಂದುವರ್ಸ್ಕೊಂಡ್ರೆ ಚೆನ್ನಾಗಿ ಸರ್ ಅದು. ಹ್ಞೂ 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 ಐದು ಅಲಸಂದೆ ಹಾಕಿದ್ದೀವಿ ಸರ್. ಹ್ಞೂ ಸರ್. ಎರಡು ಸತಿ ಹಾಕಿದ್ದೀವಿ ಸರ್. ಹ್ಞೂ ಹ್ಞೂ ಸರ್. ಬೇಸಿಗೆಯಲ್ಲಿ ಒಂದೇ ಹಾಕೋದು ಸರ್.
ಇಲ್ಲಿ ಯಾವ್ದಾರ ಸಗಣಿ ಗೊಬ್ಬರ ಕೊಟ್ಟಿದ್ದೀರಾ?
ಸಗಣಿ ಗೊಬ್ಬರ ಏನು ಒಂದಿಟ್ಟು ಹಾಕಿಲ್ಲ ಸರ್.
ಹಾಕಿಲ್ಲಲ್ಲ. ಆದರೂ ಕೂಡ ಇಷ್ಟು ಚೆನ್ನಾಗಿ ಅಡಿಕೆ ಗಿಡ ಐತಿ ಅಂದರೆ ಈಗ ಎಲ್ಲರ ತಪ್ಪು ಅಭಿಪ್ರಾಯಗಳು ಏನು ಓದಿರಿ ನೀವು?
ಹ್ಞೂ ಎಸ್ ಎಲ್ ಸಿ ಓದೀನಿ sir.
S L C.
ಹ್ಞೂ
ಏ ರಾಸಾಯನಿಕ ಗೊಬ್ಬರ ಕೊಟ್ಟರು ಭಾರಿ ಚೆನ್ನಾಗಿ ಬಂದ್ಬಿಡ್ತೈತಿ ಅಂತಕ್ಕಂಥದ್ದು.
ಹ್ಞೂ ಸರ್.
ನಮ್ಮ ಪ್ರಕಾರ ರಾಸಾಯನಿಕ ಗೊಬ್ಬರ ಕೊಡೋದ್ರಿಂದ ಗಿಡ ಬೋಗಾಗಿ ಬೆಳಿತೈತಿ.
ಹ್ಞೂ ಸರ್.
ವೆಜಿಟೇಟಿವ್ ಗ್ರೋತ್ ಅಂತೀವಲ್ಲ, ವೆಜ್ ವೆಜಿಟೇಟಿವ್ ಗ್ರೋತ್ ಭಾಳ ಚೆನ್ನಾಗಿ ಬೆಳಿತೈತಿ.
ಹಾಂ ಸರ್, ಬೇಗನೆ ಬೆಳಿತೈತೆ ಸರ್. ಹ್ಞೂ ಸರ್.
ಇಲ್ಲಿ ಅಚ್ಚುಕಟ್ಟಾಗೈತಲ್ಲ, ಭಾಳ ಚೆನ್ನಾಗೈತಲ್ಲ, ಹಸಿರು ಮಡಿ ಮೇಲೆ ಭಾಳ ಚೆನ್ನಾಗೈತಲ್ಲ, ಖುಷಿ ಅನ್ಸುತ್ತಾ?
ಚೆನ್ನಾಗೈತೆ ಸರ್. ಹ್ಞೂ ಚೆನ್ನಾಗೈತೆ ಸರ್. ಖುಷಿ ಅನ್ಸುತ್ತೆ ಸರ್.
ಇದನ್ನೇ ಮುಂದುವರ್ಸ್ಕೊಂಡು ಹೋಗೋದು ಪಾಡ ರೈತರು.
ಇದನ್ನು ಮುಂದುವರ್ಸ್ಕೊಂಡು ಹೋಗೋದು ಒಳ್ಳೇದು ಸರ್.
ಅಂದರೆ ಇಲ್ಲಿ ನೀವು ಅರ್ಥ ನೀವು ಔಷಧಿ ಅಷ್ಟೇ ಹಾಕ್ಕೊಂಡಿರ್ತೀರಿ.
ಹ್ಞೂ ಸರ್.
ಇಲ್ಲಿ ತಿಳ್ಕೊಂತಕ್ಕಂಥ ಮೊದಲು ಮೊಟ್ಟ ಮೊದಲು ವಿಚಾರ ಅಂದರೆ ಇಲ್ಲಿ ಮಣ್ಣಿನ ಜೀವಿಗಳ ಪುನರುತ್ಥಾನ ಆಯಿತು, ಮಣ್ಣಿನ ಜೀವಿಗಳು ಹೆಚ್ಚುವರಿ ಆದವು, ಎರೆಹುಳು ಅಭಿವೃದ್ಧಿ ಚೆನ್ನಾಗಾತು.
ಹ್ಞೂ ಸರ್. ಹೆಚ್ಚುವರಿ ಆಗ್ತವೆ ಸರ್. ಹ್ಞೂ ಹ್ಞೂ
ಹಿಂಗಾಗೋದ್ರಿಂದ ಮಣ್ಣಿಗೆ ಒಂದು ರೀತಿ ಫಲವತ್ತತೆ ಅಂತಕ್ಕಂಥದ್ದು ಬರುತ್ತೆ, ಮಣ್ಣಿಗೆ ಉತ್ಪಾದಕ ಗುಣ ಅಂತಕ್ಕಂಥದ್ದು ಬರುತ್ತೆ.
ಬರ್ತದೆ. ಹೌದು ಸರ್.
ಆವಾಗಲೇ ಹಿಂಗೆ ಗಿಡ ಚೆನ್ನಾಗ, ಹೌದ್ ತಾನೆ?
ಹೌದು ಸರ್. ಹೌದು ಸರ್.
ಇಲ್ಲಿ ಯಾವುದೇ ಫಸಲು ಮಾಡಿಲ್ಲ, ತುಂಬ ಚೆನ್ನಾಗದವೆ, ಖುಷಿ ಅನ್ಸುತ್ತಾ?
ಹ್ಞೂ, ಖುಷಿ ಅನ್ಸುತ್ತೆ.
Thanks ಅಪ್ಪ.
ಹ್ಞೂ.
ಓಕೆ.
ನಮ್ಮ ಸಂಪರ್ಕ ವಿಳಾಸ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ ಇಲ್ಲಿ ಸಂಪರ್ಕಿಸಿ ಕೃಷಿ ಕೌಶಲ್ಯಾಭಿವೃದ್ಧಿ ತರಬೇತಿ ಮತ್ತು ಜೈವಿಕ ಗೊಬ್ಬರಕ್ಕಾಗಿ. ದಯಮಾಡಿ ರೈತ ಬಾಂಧವರೇ, ಉತ್ಕೃಷ್ಟವಾಗಿರ್ತಕ್ಕಂಥ ಅಡಿಕೆ ಗಿಡಗಳು ನಿಮ್ಮ ತೋಟದಲ್ಲಿ ನೋಡ್ಬೇಕು ಅನ್ನೋದಾದರೆ ಒಂದಿಷ್ಟು ನಿಮ್ಮ ಮನಸ್ಸುಗಳು ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆಯ ಉದ್ದೇಶ. ಮನಸ್ಸುಗಳು ಬದಲಾವಣೆ ಆಗದು ಆಗಿ ಪಾಸಿಟಿವ್ ಆಟಿಟ್ಯೂಡ್, ಸಕಾರಾತ್ಮಕ ಚಿಂತನೆಗಳನ್ನು ಬೆಳೆಸ್ಕೊಂತಕ್ಕಂಥದ್ದು, ಮಣ್ಣನ್ನು ಸಕಾರಾತ್ಮಕಗೊಳಿಸ್ತಕ್ಕಂಥದ್ದು, ಮಣ್ಣನ್ನು ಫಲವತ್ತತೆಗೊಳಿಸ್ತಕ್ಕಂಥದ್ದು ಉತ್ತಮ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. Thank you, thank you one and all. Anand, ನಿನ್ನ ನಂಬರ್ ನಂಬರ್ ಹೇಳಪ್ಪ.
Double nine one double six two one double eight two.
Anand, ನಿರ್ವಾಹಕರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ದಾವಣಗೆರೆ. ಇನ್ನೊಂದ್ಸಲ ನಂಬರ್ ಹೇಳ್ಬಿಡು.
Double nine one double six two one double eight two.
Thank you, thank you, thank you ರೀ. ಎರಡು ವರ್ಷ ಎರಡು ತಿಂಗಳ ಗಿಡ. ದಯಮಾಡಿ ರೈತ ಬಾಂಧವರೇ, ಇಲ್ಲಿ ತಿಳ್ಕೊಂತಕ್ಕಂಥ ಒಂದೇ ವಿಚಾರ, ಮಣ್ಣಿಗೆ ಜೈವಿಕ ಶಕ್ತಿ ಕೊಡ್ತಕ್ಕಂಥದ್ದು, ನಕಾರಾತ್ಮಕವಾಗಿರ್ತಕ್ಕಂಥ ಮಣ್ಣಿಗೆ ಸಕಾರಾತ್ಮಕ ವಿಚಾರಗಳೊಂದಿಗೆ ತಾವು ಕೃಷಿ ಅಥವಾ ತೋಟಗಾರಿಕೆ ನಿರ್ವಹಣೆ ಮಾಡಿರಿ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ಮತ್ತೊಂದು ಬಾರಿ ನಮ್ಮ ವಿಚಾರಗಳು ಇದಾವೆ. Thank you one and all.